ಆ ಊರಾಗ ಮೋಟ್ರ್ ಸೈಕಲ್ ತೊಗೊಂಡು ತರಕಾರಿ ತರ್ಬೇಕು ಆಮೇಲೆ ಹೋಗಿ ಬರಬೇಕಂತ ನಾವು ಇದು ಮಾಡಿದ್ರಿ ಅಲ್ಲಿ ನಡಬ್ರೆ ಹೋದ್ರಪ್ಪೇ ಅಟ್ಯಾಕ್ ಮಾಡಿದ್ರೆ ನಾಲ್ಕೆ ಜನ ಬಂದ್ಕಾರಿ ಹೊಡೆದಿ ಮಾಡಿ ಎಲ್ಲ ಜಂಬೆ ಜಿಂಬೆ ತೋರಿಸಿ ಸೀದಾ ಬಸವನಗರ್ ಕರ್ಕೊಂಡು ಹೋದ್ರಿ ಬಸವನಗರ್ ಹೋಗಿ ರೂಮ್ನಾಗ ಕೂಡಿಸಿ ಹೊಡೋರು ಬಕ್ಕೊಳ್ರಿ ರೊಕ್ಕ ಜಿ ಸ್ಟವ್ ನಿಂಬಲ್ಲಿ ಅಣ್ಣ ಅಂತ ಇಲ್ಲಿ ನಿಂಬಳು ರೊಕ್ಕವ ನಿಂಬಲ್ರಿ ನಂಗೆಲ್ಲ ಊರನವ್ರು ಹೇಳ ಯಾರು ಊರನ್ನಂಬಳ ರೊಕ್ಕನೇ ಇಲ್ಲ ಇಲ್ಲ ರೊಕ್ಕ ಅವ ನಿಂಬಲ್ಲಿ ಆ ಇಷ್ಟವ ಅಂತ ಹೇಳಿ ಇಲ್ಲ ಅಣ್ಣ ಅಂತ ಹೊಡೆದ್ರಣ ಹೊಡೆದ್ರು ಬಡಿದ್ರು ಎಲ್ಲ ಬಡಿದ್ರು ಪ್ಲರಿ ಲಾಸ್ಟಿಗೆ ಏನಿಲ್ಲ ಮಂಚಿನ ಮ್ಯಾಮ್ ಮಂಗಸ್ರಿ ಪೂರ ಇವು ಮಲಕ್ ಇಲ್ಲ ಮಲಕಲ್ಲ ಹಿಂಬಳ್ರಿ ಬೆಳಿಗ್ಗೆ ತಗೊಂಡು ಬಿದ್ರು ಬೆಳಿಗ್ಗೆ ತಗೊಂಡು ಹೊಡೆದಾರ ಹೊಡೆದ ತಕ್ಷಣ ನಾವು ಬ್ಯಾಂಕ್ನಾಗ ಅವ್ರಿಷ್ಟು ದುಡ್ಡು ನಮ್ಮ ದುಡ್ಡು ಅವ ಯಾರು ಕಳು ಮಾಡಿಲ್ಲ ನಾವೇನು ರೂಮರ್ ದುಡ್ದೇವ ಅಂದ್ರೆ ಬಿಳಿಲ್ ಓಡಾಡ್ ಓಡ್ರಿ ಎಲ್ಲ ಇದ್ದಾಗಿದ್ದ ಮತ್ತೆ ಸಲಪ್ರೆ ಕರ್ಕೊಂಡು ದವಾಖಾನೆ ತೋರಿಸ್ತೇನೆ ಅಂತ ಕೇಳಿ ಅಲ್ಲಿ ಟೂಲ್ ಹಾಕೋಬಲ್ಲ ಸೈಡಿಗೆ ಕರ್ಕೊಂಡು ಮತ್ತೆ ನಿಮ್ಮಲ್ಲಿ ದುಡ್ಡು ಅವ ನಿಮ್ಮಲ್ಲಿ ಇದಲ್ಲಿದ್ದೀನಿ ನಿನ್ನ ಕಲಾಸ ಮಾಡ್ತೀನಿ ಇದ್ದಿದ್ದು ಹೇಳ ನೀವು ಕಲಾಸ ಮಾಡ್ರೆ ಪರವಾಗಿಲ್ಲ ಇದ್ದಿದ್ದು ಬ್ಯಾಂಕ್ನಾಗೆ ಇಷ್ಟು ದುಡ್ಡು ಅದಾರ ಇದು ಅಂದ ತಕ್ಷಣ ಮತ್ತೆ ರಿಟರ್ನ್ ಕರ್ಕೊ ಸಲಾಪುರ ಎಲ್ಲ ಓಡಾಡಿ ಮಾಡಿ ರಿಟರ್ನ್ ಮತ್ತು ಬಸವನಗರ ಒಣವ್ರೆ ಬಸವನಗರ ಕರ್ಕೊಂಬಂದು ಒಣ ಕರ್ಕೊಂಡ್ಬಂದು ಮತ್ತೆ ರೂಮ್ನಾಗೆ ನೀನು ಹೆಣ್ತಿಗೆ ಫೋನ್ ಹಚ್ಬೇಕು ಇಷ್ಟು ರೊಕ್ಕ ಅಲ್ಲಿ ಟೂಲ್ನ ಹಾಕೋ ಬಲ್ಲೇ ವಾರ್ನಿಂಗ್ ಬನ್ನಿ ರಾತ್ರಿ ಎರಡು ಗಂಟೆ ಹಾಕಿರಿ ನೀನು ಹೆಂಡ್ತಿ ಫೋನ್ ಹಚ್ಚ ಅಂತಂದ್ರೆ ಏನು ಹೇಳಬೇಕಣ ಇಲ್ಲ ಈ ಥರ ರೊಕ್ಕ ಸೋತೀನಿ ಇಪ್ಪತ್ತು ಲಕ್ಷ ನೀನು ಹೆಂಡ್ತಿ ಡ್ರಾ ಮಾಡಿ ಅಂತ ಅಂತನ್ಬೇಕು ಮುಂಜಾನೆ ಹನ್ನೊಂದು ಗಂಟೆ ಬಂದ್ರೂಪ್ಲೆ ಆಯ್ತು ಅಣ್ಣ ಫೋನ್ ಹಚ್ಚಿದೆ ನಮ್ಮ ಮನೆಯವ್ರಿಗೆ ಫೋನ್ ಹಚ್ಚರಿ ಹಿಂಗೆ ಹಿಂಗೆ ಇಷ್ಟಪಡ್ದ ರೊಕ್ಕ ಸೋತೀನಿ ಹಿಂಗೆ ಹಿಂಗ ಅಂತ ಮುಂಜಾನೆ ಅದು ಬರ್ರಿ ಇದು ರೀ ಆಯ್ತು ಮಾಡ್ತಂತು ಮುಂಜಾನೆ ಮುಂಜಾನೆ ಇಲ್ರಿ ಮತ್ತು ನೀನು ಹೆಂಥಿ ಫೋನ್ ಹಚ್ಚ ಅಂತ ನೋಡಿ ನನ್ನ ಮೊಬೈಲ್ ರೀ ನನ್ನ ಮೊಬೈಲ್ ತೊಗೊಂಡು ಹತ್ತಿರ ಇಲ್ಲ ಬ್ಯಾಂಕ್ ಬ್ಯಾಂಕಿಗೆ ಹೋಗಿದ್ದಿಲ್ಲ ನೀನು ಹ್ಞೂ ಬಂದೀನಿ ರೀ ಸ್ವಲ್ಪ ಲೇಟ್ ಹತ್ತ ಬ್ಯಾಂಕ್ನಾಗ ರೊಕ್ಕ ಇಲ್ಲ ಆಗತ್ತರ ಮತ್ತು ಅವ ಅಂಬಿಯನ್ನವರು ಇಲ್ಲ ಚೆಕ್ ಅಂತ ಹೇಳಿ ಮನೆಯವ್ರಿಗೆ ಹೇಳಿ ಯಾರು ಕೈಯ ಕೊಡು ಅಂಥೇಳು ಅಂತ ಯಾರು ಕೇಳಿ ಕೊಡ್ಬೇಕು ಕಣ ಅವ್ರು ಹೆಣ್ಮಕ್ಳು ಯಾರು ಕೇಳಿ ಕೊಡ್ಬೇಕು ಇಲ್ಲ ಅಲ್ಲಿ ಬಾಜು ದುಕಾನದ ದುಕಾನದವ್ರ ಕೈದಾಗ ಕೊಳು ಅಂತ ಹುಡುಗನ್ ಕೈದಾಗ ಕೊಟ್ಟು ಕಳ್ಸ್ರೆ ಮನೆಯವ್ರಿಗೆ ಅದು ಚೆಕ್ ತೊಗೊಂಡೆ ಅವ್ರ ಮನ್ಸಾಗ ಕೊಟ್ಟು ಕಳ್ಸಿ ನಮ್ಮ ಮನ್ಯಾಗ ಆ ಮನ್ಸಾಗ ತೊಗೊಬಾರ್ದ ಚೆಕ್ ಕೊಡು ಅಂತೇಳಿ ದುಖಾನಕ್ಕೆ ಹೋಗಿ ಚೆಕ್ ತೊಗೊಳಕ್ಕೆ ಸೀದಾ ನಮ್ಮ ಅಲ್ಲಿ ಎಲ್ಲಿ ಕೂಡಿಸಕ್ಯಾರಲ್ರಿ ಅಲ್ಲಿ ಬಂದಾನೆ ರೀ ಬಂದು ನಡಿ ಆಟೋದಾಗ ಕೂಡ ಅಂತಂದ್ರೆ ಆಟೋದಾಗ ಕೂತ್ರಿ ಕೂತು ಎಲ್ಲ ಬ್ಯಾಂಕುಗಳು ತ್ರೀ ಹಚ್ಚಿದ್ರಿ ಹಚ್ಚಿದ್ರೆ ಬ್ಯಾಂಕ್ದಾಗೆ ದುಡ್ಡು ಇಲ್ಲ ಅಂತ ಅಷ್ಟು ದುಡ್ಡು ಇಲ್ಲ ಅಂತಂದ್ರೆ ಮತ್ತು ನಿಮ್ಮ ಮನೆಯವ್ರಿಗೆ ಫೋನ್ ಹಚ್ಚದು ಪೂರ ಇಪ್ಪತ್ತು ಲಕ್ಷ ಅದೇ ಕೆನರಾ ಬ್ಯಾಂಕ್ ನಿಂತೇ ನಿಂತೆ ಅಲ್ಲೇ ತೊಗೊಂತೇಳ ಮನೆಯವ್ರಿಗೆ ಫೋನ್ ಹಚ್ಚಿ ಮೊದಲು ಫಸ್ಟ್ ಮತ್ತೆ ಫೋನ್ ಹಚ್ಚದ ಇಲ್ಲ ಇಲ್ಲೇ ತೊಗೊಳತ್ತೆ ಇಲ್ಲ ರೀ ಅಷ್ಟು ದುಡ್ಡು ಹ್ಯಾಂಗೆ ಬರ್ತಾವೆ ಬ್ಯಾಂಕ್ನಾಗ ಮೊದಲೇ ಅಡ್ವಾನ್ಸ್ ಇದ್ರೆ ಏನು ರೀ ನೀವು ಇವು ಅವಾಗೆ ಕೊಡೋನು ಹ್ಯಾಂಗೆ ಕೊಡ್ತಾರೆ ನಮ್ಮ ಮನೆಯವ್ರು ಅಂತಂದ್ರೆ ಇಲ್ಲ ನೀವು ಹ್ಯಾಂಗೆ ಮಾಡೋ ರಿಕ್ವೆಸ್ಟ್ ಮಾಡು ಮ್ಯಾನೇಜರ್ ಕೇಳು ಅಂತಾರೆ ಅಂದ್ರಪ್ಪಳೆ ಹ್ಞೂ ಅಂತಾರೆ ಅಂದ್ರಪ್ಪ ಎರಡೂವರೆ ಐತ್ರಿ ಮತ್ತೆ ಫೋನ್ ಹಚ್ಚಕತ್ತೀ ಅವ್ನು ಅಂಬ್ಯ ಮತ್ತು ಪೋನ್ ಹಚ್ಚನ ಅವ್ರ ಏನಿ ಅಂತದ್ ಐತೆ ರೀ ಅಂತದ್ದು ಮತ್ತು ಬ್ಯಾಂಕಿಗೆ ಹೋಗಿ ನಮ್ಮ ಮನೆಯವ್ರಿಗೆ ಅವ ಗುಂಡ ಒಬ್ಬ ಆಟೋದಾಗ ಕುತ್ವ ಅವ ಅಂಬಿಯನ್ನು ದೋಸ್ತ್ ರೀ ಅವ ಆಟೋ ಡ್ರೈವರ್ ಅವ್ರು ಕರ್ಕೊಂಬಂದು ನಮ್ಮ ಮನೆಯವರು ನಾನು ಕರ್ಕೊಂಬಂದು ಸೀದಾ ಬ್ಯಾಂಕಿಗೆ ಕರ್ಕೊಂಡೋಗಿ ಸಹಿ ಮಾಡಿ ಸರ್ ಅಲ್ಲಿ ಒಂದೇ ನೀವು ಬ್ಯಾಂಕ್ನಾಗ ಏನೇ ಒಂದು ಅವಾಜ್ ಮಾಡಿದ್ರೆ ನಿನ್ನ ಕಲಸ್ ಮಾಡ್ತೀನಿ ನಿನಗೆ ಈಗ ಬ್ಯಾಂಕಿನ ಒಳಗೆ ಹೋಗೋ ಮುಂದೆ ಚಾಕು ಹಿಡಿದಿರು ಅಂತ ಹೇಳಿದ್ರು ಹಾಂ ರೀ ಮತ್ತು ಬ್ಯಾಂಕಿನ ಒಳಗೆ ಹೆಂಗೆ ಬಿಟ್ಟರು ಚಾಕು ಇದ್ರೆ ಅಂತ ಅವ್ರಕಿನ ಒಳಗೆ ನಿಮ್ಮ ಸರಿನೇ ಕರ್ಕೊಂಡು ಹೋಗಿರೋದು ಹಾಂ ಅವ್ರ ಜೊತೆ ಹೋಗಿರೋ ಬ್ಯಾಂಕಿನ ಒಳಗೆ ಹಾಂ ಹೋಗಿದ್ದಾರೆ ಸಂಗಡ ನಿಮ್ಮ ಹಿಂದೆ ಇದ್ರು ಅವ್ರು ಚಾಕು ಹಿಡ್ಕೊಂಡು ಚಾಕು ಹಿಡ್ಕೊಂಡು ಇದ್ದಿಲ್ಲ ರೀ ಅವ್ರು ಏನಾರ ಈ ನೀವು ಬ್ಯಾಂಕ್ನಿಂದ ನೀವು ಆಮೇಲೆ ನೀವು ರೊಕ್ಕ ಡ್ರಾ ಮಾಡ್ಬೇಕು ತೊಗೊಂಡು ಬ ನಾವು ತೊಗೊಂಡು ಹೊಂಟೇವ್ರೆ ಅವ್ರು ನೀವು ಚೀರಿದ್ರೆ ಅಂದ್ರೆ ನೀವು ಹೊರಗೆ ಬಂದ್ರೆ ನಿಮಗೆ ಕಲಸ್ ಮಾಡ್ತೀನಿ ನಿಮಗೆ ಅವರು ಎಂಟು ಹತ್ತು ಜನ ಸುತ್ತಮುತ್ತ ಬ್ಯಾಂಕ್ ಸುತ್ತಮುತ್ತ ಇದ್ದಾರೆ ಈಗ ಇವರೆಲ್ಲ ಇವ್ರು ನಿಮಗೆ ಹಿಂದಿನ ಹುಡುಗರು ಪರಿಚಯ ಪರಿಚಯ ಇಲ್ಲ ಏನಿಲ್ಲ ರೀ ನಮ್ಮ ಊರ ಬರ್ತಿದ್ರೆ ಸುಮ್ಮ ಹುಡುಗರ ಸಂಗ್ರಹ ಓಡಾಡ್ಕೊಂಡು ತಿರ್ತೀವಿ ರೀ ಅವ್ನಿಗೆ ಅಣ್ಣ ಅಣ್ಣ ಅಂತ ಎಲ್ಲ ಹುಡುಗರು ಅವ್ರಿಂದ ತಾವು ಏನು ಮಾಡಿದ್ರೆ ಎಲ್ಲರೂ ಅನ್ಸೋದು ಮಾಡೋದು ಮಾಡ್ತೀರಿ ಊರ ಬಂದಕ್ಕೆ ನಮ್ಮ ಯಾವಾಗ್ರೆ ಬಂದ್ರೆ ಆ ಟೈಮ್ ನಮಸ್ಕಾರ ಮುತ್ತೇನು ದೂರ ಮಾಡ್ತೀವಿ ಅವ್ರ ಸಂಪರ್ಕ ಇಲ್ಲ ರೀ ಅವ್ರ ಸಂಗಟ ಒಟ್ಟೆ ಬೆಳೆಸಲ್ರಿ ಅವತ್ತಿನ ಗಾಡಿ ಮ್ಯಾಗ ಕುಡ್ಸೊಂಡ್ ಹೋಗಲ್ಟಿ ಮಗೌಂಟ್ ನನ್ನ ನನ್ನ ಅಕೌಂಟ್ ಹತ್ತು ಲಕ್ಷ ಸರಿ ನಮ್ಮ ರೀ ಸರಿ ರೀ ತಗೊಂಡ್ರಿ ಹಾ ಬ್ಯಾಂಕ್ ನಿಂತರೆ ಎಲ್ಲ ಕ್ಯಾಮ್ರ ಎಲ್ಲ ಯಾರು ತಗೊಂಡು ಹೋಗಾರ ಸುದ್ದಿ ಎಲ್ಲ ಅವರೇ ಹೈಕೊಂಡ್ರೆ ಹಾ ಮಾಡಿದವ್ರಿ ನಮ್ಮ ಹಾಂ ಬರ್ತಾ ಬಾಲ್ ನಮಗೇನು ನಾಯಕ್ ಕುಡಿಸ್ರಿ ನೋಡ್ರಿ ಗರೀಬ್ ಇದ್ದಿದ್ದಾವ್ರಿ ನೋಡ್ರಿ ಏನು ನಮ್ಮ ಹೆಸರು ಮಲ್ಲಾಯ ಸ್ವಾಮಿ ರೀ ಏನು